ಮಾನ್ಸೂನ್ನಲ್ಲಿ ಮನಸ್ಸು ಕೊಟ್ಟಾಗ ಹಳ್ಳಿ ಸೊಗಡಿನ ಪ್ರೇಮ ಕವನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಮಳೆಗಾಲದಲ್ಲಿ ಪ್ರಕೃತಿ ಮೈಯರಳಿ ನಿಲ್ಲುವ ಸುಂದರ ಸಮಯದಲ್ಲಿ ಅರಳಿದ ಎರಡು ಸುಂದರ ಹೃದಯಗಳ ನವಿರಾದ ಪ್ರೇಮಕತೆ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿದ್ದೇನೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಮಾನ್ಸೂನ್ನಲ್ಲಿ ಮನಸ್ಸು ಕೊಟ್ಟಾಗ. ಮಾನ್ಸೂನ್ನಲ್ಲಿ ಮನಸ್ಸು ಕೊಟ್ಟಾಗ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. ಆಗಸದಿ ಪಟ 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 ಎಂದು ಬೀಳುವ ಮಳೆಯ ಹನಿಗಳು, ಆಗಸದಿ ಪಟ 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 ಎಂದು ಬೀಳುವ ಮಳೆಯ ಹನಿಗಳು, ಆಗಸದಿ ತಾವೇ ಹಾರು ಹಕ್ಕಿಗಳಂತೆ ಹಾರಿ ಹೋಗುವ ಕಪ್ಪು ಮೋಡಗಳು, ಆಗ ತಾನೇ ಪಟ ಪಟ ಎಂದು ಬೀಳುವ ಮಳೆಯ ಹನಿಗಳು, ಆಗಸದಿ ತಾವೇ ಹಾರು ಹಕ್ಕಿಗಳಂತೆ ಹಾರು ಹೋಗುವ ಕಪ್ಪು ಮೋಡಗಳು. ತೋಟವೆಲ್ಲ ಸುತ್ತಿ ಮನೆಗೆ ಬರುವಾಗ ಎದುರಾದ ಬೆಳ್ಳಗಿನ ಮಂಜಿನ ಹನಿಗಳು, ತೋಟವೆಲ್ಲ ಸುತ್ತಿ ಮನೆಗೆ ಬರುವಾಗ ಎದುರಾದ ಬೆಳ್ಳಗಿನ ಮಂಜಿನ ಹನಿಗಳು. ಕರಾವಳಿಯ ಪ್ರಕೃತಿಯ ಪ್ರಭಾವಳಿಗಳಲ್ಲಿ, ಕರಾವಳಿಯ ಪ್ರಕೃತಿಯ ಪ್ರಭಾವಳಿಗಳಲ್ಲಿ ಪೇಟೆಯಿಂದ ತೋಟದ ಮನೆಗೆ ಬಸ್ಸಲ್ಲಿ ಬರುವ ತನಕ, ಕರಾವಳಿಯ ಪ್ರಕೃತಿಯ ಪ್ರಭಾವಳಿಗಳಲ್ಲಿ ಪೇಟೆಯಿಂದ ತೋಟದ ಮನೆಗೆ ಬಸ್ಸಲ್ಲಿ ಬರುವ ತನಕ, ಪೇಟೆಯ ಬಿಸಿ ಬಿಸಿಯಾದ ಕಾದ ಗಾಳಿ ತಣ್ಣಗಾಗಿತ್ತು ಹಳ್ಳಿಗೆ ಕಾಲಿಡುವ ತನಕ, ಪೇಟೆಯ ಮನೆಯಿಂದ ತೋಟದ ಮನೆಗೆ ಬಸ್ಸಲ್ಲಿ ಬರುವ ತನಕ, ಪೇಟೆಯ ಬಿಸಿ ಬಿಸಿಯಾದ ಕಾದ ಗಾಳಿ ತಣ್ಣಗಾಗಿತ್ತು ಹಳ್ಳಿಗೆ ಕಾಲಿಡುವ ತನಕ. ತನ್ನ ಕುರುಚುಲು ಗಡ್ಡವನ್ನು ಕೆರೆ ಕೆರೆದು ಹುಡುಗ ನೋಡುತ್ತಿದ್ದ, ತನ್ನ ಕುರುಚುಲು ಗಡ್ಡವನ್ನು ಕೆರೆ ಕೆರೆದು ಹುಡುಗ ನೋಡುತ್ತಿದ್ದ. ಹಳ್ಳಿಯ ಸವೆದ ಮಣ್ಣಿನ ಮಳೆಯಲ್ಲಿ ತೊಯ್ದ ದಾರಿಯಲ್ಲಿ ಸರಸರನೆ ನಡೆಯುತ್ತಿದ್ದ. ತನ್ನ ಕುರುಚುಲು ಗಡ್ಡವನ್ನು ಕೆರೆ ಕೆರೆದು ಹುಡುಗ ನೋಡುತ್ತಿದ್ದ. ಹಳ್ಳಿಯ ಸವೆದ ಮಣ್ಣಿನ ಮಳೆಯಲ್ಲಿ ತೊಯ್ದ ದಾರಿಯಲ್ಲಿ ಸರಸರನೆ ನಡೆಯುತ್ತಿದ್ದ. ಕೊಡೆ ಹಿಡಿದರೂ ಗಾಳಿಗೆ ಅಡ್ಡಡ್ಡ ತೂರಿ ಕೊಡೆಯ ಹಾರಿಸುತ್ತಿದ್ದ ಮಳೆ, ಕೊಡೆ ಹಿಡಿದರೂ ಗಾಳಿಗೆ ಅಡ್ಡಡ್ಡ ತೂರಿ ಕೊಡೆಯ ಹಾರಿಸುತ್ತಿದ್ದ ಮಳೆ. ಬರುವ ಮಳೆಗೆ ತಾನು ಮೈ ಒಡ್ಡಿ ಕುಣಿಯುತ್ತಿದೆಯೇನೋ ಎನ್ನುವ ಇಳೆ. ಕೊಡೆ ಹಿಡಿದರೂ ಗಾಳಿಗೆ ಅಡ್ಡಡ್ಡ ತೂರಿ ಕೊಡೆಯ ಹಾರಿಸುತ್ತಿದ್ದ ಮಳೆ, ಬರುವ ಮಳೆಗೆ ತಾನು ಮೈ ಒಡ್ಡಿ ಕುಣಿಯುತ್ತಿದೆಯೇನೋ ಎನ್ನುವ ಇಳೆ. ಇನ್ನೇನು ಹತ್ತಿರ ಬಂತು ತೋಟದ ಮನೆ, ಇನ್ನೇನು ಹತ್ತಿರ ಬಂತು ತೋಟದ ಮನೆ, ಬರುವಾಗ ಸವಿಯುತ್ತ ಬಂದಿದ್ದ ಹಸಿರು ಗುಡ್ಡಗಳ ಸೌಂದರ್ಯವನೇ. ಇನ್ನೇನು ಹತ್ತಿರ ಬಂತು ತೋಟದ ಮನೆ, ಬರುವಾಗ ಸವಿಯುತ್ತ ಬಂದಿದ್ದ ಹಸಿರು ಗುಡ್ಡಗಳ ಸೌಂದರ್ಯವನೇ. ಕಾಣುತ್ತಿದ್ದರು ಗುಡ್ಡಕ್ಕೆ ಸೌದೆ ತರಲು ಹೋದ ನೀರಿಯರು, ಅಲ್ಲಲ್ಲಿ ಕಾಣುತ್ತಿದ್ದರು ಗುಡ್ಡಕ್ಕೆ ಸೌದೆ ತರಲು ಹೋದ ನೀರಿಯರು. ಹಳ್ಳಿಯಲ್ಲಿ ಮಳೆಗಾಲಕ್ಕಾಗಿ ತಮ್ಮದೇ ರೀತಿಯಲ್ಲಿ ತಯಾರಿಗಳು, ಹಳ್ಳಿಯಲ್ಲಿ ಮಳೆಗಾಲಕ್ಕಾಗಿ ತಮ್ಮದೇ ರೀತಿಯಲ್ಲಿ ತಯಾರಿಗಳು. ಹೋಗುತ್ತಿದ್ದ ದಾರಿಯು ಕಿರಿದಾಗುತ್ತಾ ಹೋಗುತ್ತಿತ್ತು, ಹೋಗುತ್ತಿದ್ದ ದಾರಿಯು ಕಿರಿದಾಗುತ್ತಾ ಹೋಗುತ್ತಿತ್ತು. ಏಕೆಂದರೆ ರಸ್ತೆಯ ಅಕ್ಕಪಕ್ಕ ಹೊಲಗದ್ದೆಗಳಲ್ಲಿ ನೀರು ನಿಂತಿತ್ತು. ಹೋಗುತ್ತಿದ್ದ ದಾರಿಯು ಕಿರಿದಾಗುತ್ತಾ ಹೋಗುತ್ತಿತ್ತು, ಏಕೆಂದರೆ ರಸ್ತೆಯ ಅಕ್ಕಪಕ್ಕ ಹೊಲಗದ್ದೆಗಳಲ್ಲಿ ನೀರು ನಿಂತಿತ್ತು.
ಮಳೆ ಬಿದ್ದಾಗ ಗರಿಗೆದರುವ ರೈತನ ಕೆಲಸ ನಡೆದಿತ್ತು. ಮಳೆ ಬಿದ್ದಾಗ ಗರಿಗೆದರುವ ರೈತನ ಕೆಲಸ ನಡೆದಿತ್ತು. ಉಳುಮೆ ನಡೆದಿತ್ತು, ಟ್ರ್ಯಾಕ್ಟರಿನ ಸಪ್ಪಳ ಕಿವಿಗೆ ಬಡಿಯುತ್ತಿತ್ತು. ಉಳುಮೆ ನಡೆದಿತ್ತು, ಟ್ರ್ಯಾಕ್ಟರಿನ ಸಪ್ಪಳ ಕಿವಿಗೆ ಬಡಿಯುತ್ತಿತ್ತು. ಮಳೆ ಬಂದಾಗ ಕಷ್ಟವರೆಯದೆ ದುಡಿದು, ಮಳೆ ಬಂದಾಗ ಕಷ್ಟವರೆಯದೆ ದುಡಿದು, ಫಸಲು ತೆಗೆಯುವ ನಮ್ಮ ರೈತ ತನ್ನುಸಿರು ಹಿಡಿದು. ಮಳೆ ಬಂದಾಗ ಕಷ್ಟವರೆಯದೆ ದುಡಿದು, ಫಸಲು ತೆಗೆಯುವ ನಮ್ಮ ರೈತ ತನ್ನುಸಿರ ಹಿಡಿದು. ಹಳ್ಳಿ ಸೌಂದರ್ಯವ ಹುಡುಗ ಸವಿಯುತ್ತ ನಡೆಯುತ್ತಿದ್ದ. ಹಳ್ಳಿ ಸೌಂದರ್ಯವ ಹುಡುಗ ಸವಿಯುತ್ತ ನಡೆಯುತ್ತಿದ್ದ. ಯಾವುದೇ ಮೇಕಪ್ ಇಲ್ಲದೆ ಲಿಪ್ಟಿಕ್ ಇಲ್ಲದಿರೋ ಸುಂದರ ಹಳ್ಳಿ ಹುಡುಗಿಯನ್ನು ಕಂಡಿದ್ದ. ಯಾವುದೇ ಮೇಕಪ್ ಇಲ್ಲದೆ ಲಿಪ್ಟಿಕ್ ಇಲ್ಲದಿರೋ ಸುಂದರ ಹಳ್ಳಿ ಹುಡುಗಿಯನ್ನು ಕಂಡಿದ್ದ. ಮನಸ್ಸು ಕೊಟ್ಟಿದ್ದ ಹುಡುಗಿಗೆ ಜಿಟಿ ಜಿಟಿ ಮಳೆಯ ಮಧ್ಯೆ, ಮನಸ್ಸು ಕೊಟ್ಟಿದ್ದ ಆ ಹುಡುಗಿಗೆ ಜಿಟಿ ಜಿಟಿ ಮಳೆಯ ಮಧ್ಯೆ, ಬಿಟ್ಟು ಬಿಡದಿರೋ ಆ ಮಳೆಯಲ್ಲಿ ಎರಡು ತೊಯ್ದ ಕಣ್ಣುಗಳು ಕೂಡಿತ್ತು. ಮನಸ್ಸು ಕೊಟ್ಟಿದ್ದ ಆ ಹುಡುಗಿಗೆ ಜಿಟಿ ಜಿಟಿ ಮಳೆಯ ಮಧ್ಯೆ, ಬಿಟ್ಟು ಬಿಡದಿರೋ ಮಳೆಯಲ್ಲಿ ಎರಡು ತೊಯ್ದ ಕಣ್ಣುಗಳು ಕೂಡಿತ್ತು. ಕರಾವಳಿಯ ಆ ಹಳ್ಳಿಯ ಸೊಬಗಿನಲ್ಲಿ ನಮ್ಮ ಹುಡುಗ ಹೃದಯ ಕಳೆದು ಹೋಗಿತ್ತು. ಕರಾವಳಿಯ ಆ ಹಳ್ಳಿಯ ಸೊಬಗಲ್ಲಿ ನಮ್ಮ ಹುಡುಗನ ಹೃದಯ ಕಳೆದು ಹೋಗಿತ್ತು. ಹಾಗೆ ಆ ಊರಗುಡ್ಡದ ಮೇಲೆ ಎರಡು ಹೃದಯಗಳು ನಿತ್ಯ ಕೂಡುತ್ತಿತ್ತು. ಹಾಗೆ ಆ ಊರಗುಡ್ಡದ ಮೇಲೆ ಎರಡು ಹೃದಯಗಳು ನಿತ್ಯ ಕೂಡುತ್ತಿತ್ತು. ಆ ಹುಡುಗಿಯ ಮುಗ್ಧತೆ ಹುಡುಗನ ಪ್ರೇಮವನ್ನು ಗಟ್ಟಿಗೊಳಿಸಿತ್ತು. ಆ ಹುಡುಗಿಯ ಮುಗ್ಧತೆ ಹುಡುಗನ ಪ್ರೇಮವನ್ನು ಗಟ್ಟಿಗೊಳಿಸಿತ್ತು. ಮಾನ್ಸೂನ ಮಳೆಯಲ್ಲಿ ಹೃದಯ ಕೊಟ್ಟ ಈ ಪ್ರೇಮಿಗಳು, ಮಾನ್ಸೂನ ಮಳೆಯಲ್ಲಿ ಹೃದಯ ಕೊಟ್ಟ ಈ ಪ್ರೇಮಿಗಳು, ಹಳ್ಳಿಯ ಸುಂದರ ಪ್ರಕೃತಿಯನ್ನೇ ಮಂಟಪವ ಮಾಡಿ, ಹಳ್ಳಿಯ ಸುಂದರ ಪ್ರಕೃತಿಯನ್ನೇ ಮಂಟಪವ ಮಾಡಿ, ಬಾಳೆ ದಿಂಡುಗಳ ತಳಿರು ತೋರಣಗಳ ಮಧ್ಯೆ ಎರಡು ಹೃದಯಗಳ ಜನ್ಮದ ಸಂಗಾತಿಗಳಾಗಿ ಕೂಡಿ. ಹಳ್ಳಿಯ ಸುಂದರ ಪ್ರಕೃತಿಯನ್ನೇ ಮಂಟಪವ ಮಾಡಿ, ಬಾಳೆ ದಿಂಡುಗಳ ತಳಿರು ತೋರಣಗಳ ಮಧ್ಯೆ ಎರಡು ಹೃದಯಗಳ ಜನ್ಮದ ಸಂಗಾತಿಗಳಾಗಿ ಕೂಡಿ. ಮಾನ್ಸೂನ್ನಲ್ಲಿ ಮನಸ್ಸು ಕೊಟ್ಟಾಗ ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಅಭಿಪ್ರಾಯವನ್ನು ತಿಳಿಸಿ. ಕವನದ ಮನೆ, ನಮಸ್ಕಾರ, ವಂದನೆಗಳು.